ಕನ್ನಡತಿ ಸೀರಿಯಲ್ ಯಾರು ತಾನೇ ನೋಡಿಲ್ಲ ಹೇಳಿ? ಕನ್ನಡತಿ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಂತಹ ಅದ್ಭುತವಾದಂಥ ಸೀರಿಯಲ್. ಸುಮಾರು 1004 ಎಪಿಸೋಡ್ಗೂ ಅಧಿಕ ಪ್ರಸಾರವಾಗಿ ಬಂತು. ಇನ್ನು ಈ ಸೀರಿಯಲ್ನಲ್ಲಿ ಪ್ರಮುಖವಾಗಿ ನಟನೆ ಮಾಡಿದಂತಂದರು ಅದು ರತ್ನಮಾಲಾ ಅವರು. ರತ್ನಮಾಲಾ ಅವರು ಇನ್ನಿಲ್ವಾ? ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇದರಲ್ಲಿ ರತ್ನಮಾಲಾ ಪಾತ್ರವನ್ನು ಮಾಡಿದಂಥ ಅದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು ನಮ್ಮ ರತ್ನಮಾಲಾ ಅವರು. ಹೌದು, ಹಾಗೆ ಅವರು ಭಾಳ ಅದ್ಭುತವಾಗಿ ಹಾಗೂ ಮನೋಜ್ಞವಾಗಿ ಮತ್ತು ತುಂಬಾ ತೂಕವಾದ ಮಾತುಗಳನ್ನು ಮಾತನಾಡುತ್ತಾ ಕನ್ನಡದ ಸೀರಿಯಲ್ನ ತುಂಬಾ ತೂಕವಾಗಿ ತೆಗೆದುಕೊಂಡು ಹೋಗ್ತಾ ಇದ್ರು ಅಂತಲೇ ಹೇಳ್ಬೋದು. ಇನ್ನು ಈ ಸೀರಿಯಲ್ನಲ್ಲಿ ಸಡನ್ನಾಗಿ ರತ್ನಮಾಲಾ ಅವರ ಪಾತ್ರನೂ ಕೂಡ ಅಂತ್ಯ ಮಾಡಲಾಯಿತು. ರತ್ನಮಾಲಾ ಪಾತ್ರ ಅವರು ಯಾವಾಗ ಅಂತ್ಯ ಆಯಿತೋ ಆಗಲೇ ಸೀರಿಯಲ್ TRP ಕೂಡ ಬೀಳ್ತು. ಇದಾದ ನಂತರ ಕೇವಲ 50-100 ಎಪಿಸೋಡ್ಗಳಿಗೆ ಈ ಸೀರಿಯಲ್ ಮುಕ್ತಾಯ ಅಂತಕ್ಕೂ ಕೂಡ ಬಂದು ನಿಲ್ತು. ಅಲ್ಲಿಗೆ ಅರ್ಥ ಮಾಡ್ಕೋಬೋದು ರತ್ನಮಾಲಾ ಅವರ ಪಾತ್ರಕ್ಕೆ ಎಷ್ಟು ತೂಕ ಇತ್ತು ಅಂತ. ಹೌದು, ಸದ್ಯ ಈ ಕನ್ನಡ ಸೀರಿಯಲ್ ಆದ ನಂತರ ಈಗ ಮತ್ತೆ ಬೃಂದಾವನದಲ್ಲಿ ಬಂದರು. ಬೃಂದಾವನ ಕೂಡ ಮುಕ್ತಾಯ ಆದ ನಂತರ ಎಲ್ಲೂ ಯಾವ ಸೀರಿಯಲ್ ಕೂಡ ಈಗ ನಟನೆಯನ್ನು ಕೂಡ ಮಾಡ್ತಿಲ್ಲ. ಕಂಪ್ಲೀಟಾಗಿ ಸೀರಿಯಲ್ ರಂಗದಿಂದ ಈಗ ದೂರ ಉಳಿದು ಈಗ ಸದ್ಯ ಸೀರಿಯಲ್ನಲ್ಲಿ ಏನಿಲ್ಲ.